ನ್ಯಾಯ ಬೇಕು, ನ್ಯಾಯ ಬೇಕು. ಅವರಪ್ಪಂದಂತೆ ಸರ್ಕಾರ, ಅವರಪ್ಪಂದಂತೆ ಕಾನೂನು.
ಬಿಸಿಯೂಟ ಕಾರ್ಯಕರ್ತೆಯರು ಬೀದಿಗಿಳಿಸಿದ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ನ್ಯಾಯ ಬೇಕು.
ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಶೋಷಣೆ ಮಾಡುತ್ತಿರುವ ಸರ್ಕಾರಕ್ಕೆ
ನ್ಯಾಯವನ್ನು ಗೆಲ್ಲುತ್ತೇವೆ.
ಗೆಲ್ಲುತ್ತೇವೆ.
ಬಿಸಿಯೂಟದ ಕಾರ್ಯಕರ್ತೆಯರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಬಿಸಿ ಊಟದ ಕಾರ್ಯಕರ್ತೆಯರಿಗೆ ಮಾಸಿಕ ವೇತನ ನೀಡದಿರುವ ಸರ್ಕಾರಕ್ಕೆ, ಪ್ರತಿ ತಿಂಗಳು ಮಾಸಿಕ ವೇತನ, ಪ್ರತಿ ತಿಂಗಳು ಮಾಸಿಕ ವೇತನ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಿಸಿ ಊಟದ ಕಾರ್ಯಕರ್ತರ ಹೋರಾಟಕ್ಕೆ, ಬಿಸಿ ಊಟದ ಕಾರ್ಯಕರ್ತೆಯರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ತಿಂಗಳು ಮಾಸಿಕ ವೇತನ, ಪ್ರತಿ ತಿಂಗಳು ಮಾಸಿಕ.
ಬೇಕೇ ಬೇಕು, ಬೇಕೇ ಬೇಕು. ಬಿಸಿ ಊಟದ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಬಿಸಿ ಊಟದ ಕಾರ್ಯಕರ್ತರನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡುತ್ತಿರುವ ಸರ್ಕಾರಕ್ಕೆ, ಕಡಿಮೆ ವೇತನಕ್ಕೆ ದುಡಿಸಿಕೊಳ್ತಿರುವ ಸರ್ಕಾರಕ್ಕೆ, ಕಾಯಂ ಕೆಲಸ, ಕಾಯಂ ಕೆಲಸ. ಎರಡು ತಿಂಗಳ ಬಾಕಿ ಸಂಬಳ, ಎರಡು ತಿಂಗಳ ಬಾಕಿ ಸಂಬಳ, ಪಿಂಚಣಿ ಯೋಜನೆ, ಪಿಂಚಣಿ ಯೋಜನೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ?
ಹೇಳಿರ್ತಕ್ಕಂಥ ಸಂಬಳ ನಮ್ಗೆ ಯಾವ್ದು ರೀತಿಯಿಂದ ಜಾಸ್ತಿ ಮಾಡಿಲ್ಲ. ನಾವು ಪ್ರತಿ ವರ್ಷನೂ ಹೋರಾಟ ಮಾಡ್ಕೊಂತ ಬಂದಿದ್ದ ಬಂದಿದ್ದಾಗ್ಲಿಂದ ಈಗ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಏಳ್ನೂರು ಆಗಿದೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಬಳ ಹೆಚ್ಚಿಗೆ ಮಾಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಗೆ ಕೆಲಸ ಜಾಸ್ತಿ ಇದೆ ಬಿಸಿ ಊಟದಲ್ಲಿ. ಆ, ಎಲ್ಲ
ಮಾತಾಡು ಮಾತಾಡು ಮಾತಾಡು.
ಎಲ್ಲ ಕಷ್ಟ ಕಷ್ಟ.
ನಮ್ಮ ಬಿಸಿ ಊಟದ ಎರಡು ಸಾವಿರ ಮೂರರಿಂದ ಎರಡು ಸಾವಿರ ಮೂರಲಿಂದಾಗಿ ಈಗ ಕಾಲಾಂತರ ಎಪ್ಪತ್ನಾಲ್ಕು ವರ್ಷ ಆಯಿತು. ಆದರೆ ನಾವು ಹೋರಾಟ ಮಾಡ್ಕೊಂತಲೇ ಬರ್ತಿದ್ದೀವಿ. ಆದರೆ ಸರ್ಕಾರ ಏನು ಮಾಡ್ತದೆ, ಐನೂರು ಸಾವಿರ ಮಾಡ್ತದೆ. ಮುನ್ನೂರು ರೂಪಾಯಿಲಿಂದ ಹಿಡಿದಕ್ಕೆ ಎರಡು ಸಾವಿರ ನಾಲ್ಕು ಸಾವಿರದ ಆರುನೂರು ಏಳ್ನೂರು ಬಂದಿದೆ. ಆದರೆ ಬೆಳಗ್ಗೆ ಒಂಬತ್ತುವರೆಲಿಂದ ನಾಲ್ಕು ಗಂಟೆ ತನಕ ಇರ್ಬೇಕಂತ ಆದೇಶ ಹೇಳ್ತೈತೆ. ಆದರೆ ಒಂಬತ್ತುವರೆಗೆ ನಾವು ಹೋಗಿ ಸ್ವ ತಮ್ಮ ಮಕ್ಕಳನ್ನು ತಾಯಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಳ್ಳುತ್ತೀವಿ. ಅವ್ರಿಗೆ ಯಾವ ರೀತಿಯಲ್ಲಿ ಏನು ಕೊರತೆ ಬರದಂಗ ನೋಡ್ಕೊಂತೀವಿ. ಆಮೇಲೆ ಊಟ ಹಾಕಿಕ್ಕಿಂತ ಮುಂಚೆ ನಾವು ಊಟ ಮಾಡಿ ಅವ್ರನ್ನೆಲ್ಲ ಅಷ್ಟೆಲ್ಲ ನೋಡಿ ಪೋಷಣೆ ಮಾಡಿ ಜವಾಬ್ದಾರಿಯಿಂದ ನಾವು ಮಾಡ್ತೀವಿ. ಸರ್ಕಾರ ಏನೇ ಅವರಿಗೆ ಮಕ್ಕಳಿಗೆ ಮಾಡಲಿ ಅದನ್ನೆಲ್ಲವೂ ನಾವು ನಿಭಾಯಿಸ್ತೀವಿ. ಆದ್ರೆ ಸರ್ಕಾರ ನಮ್ಮ ಕೂಗನ್ನು ಅವರಿಗೆ ಕೇಳಿಸ್ತಾ ಇಲ್ಲ, ಗೊತ್ತಿಲ್ಲ. ಆದ್ರೆ ಕೇಳಿಸೋದಾದ್ರೆ ನಮಗೆ ಕರುಣೆ ತೋರಿಸಿ ಸಂಬಳವನ್ನು ಹೆಚ್ಚಿಗೆ ಮಾಡ್ಬೇಕು. ಯಾಕಂದ್ರೆ ಈ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬಂದ್ರೆ ಮುನ್ನೂರು ರೂಪಾಯಿ ಗಟ್ಟಲೆ ಕೂಲಿ ಕೊಡ್ತಾರೆ. ಆದ್ರೆ ನಮಗೆ ದಿನಕ್ಕೆ ಐನೂರು ರೂಪಾಯಿ ಕೂಲಿನೂ ಇಲ್ಲ, ಬರೀ ನಾ ನಾನೂರು ಚಿಲ್ಲರೆ ಬೀಳ್ತದೆ. ಹಂಗಾಗಿ ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ಮೇಲೆ, ಸಾರಿ ಗೊತ್ತಿಲ್ಲ, ಅಷ್ಟೆಲ್ಲ ನಾವು ಮಾಡ್ತೀವಿ ಅಂದ್ಮೇಲೆ ಮಕ್ಕಳ ಬಗ್ಗೆ ಪೋಷಣೆ ಅವೆಲ್ಲ ಮಾಡ್ತೀವಿ ಅಂದ್ರೆ ಕುರುಕುರಿ ಅವು ಇವೆಲ್ಲ ಕೊಡ್ತಾರೆ, ಅವೆಲ್ಲ ಮಾಡ್ತೀವಿ.
ಆರ್ನೂರು ಬೀಳಲ್ಲ.
ಆದ್ರೆ ನಮಗೆ ಬಿಸಿ ಊಟದವರಿಗೆ ಸಂಬಳವನ್ನು ಹೆಚ್ಚಿಗೆ ಕೊಡೋದಿಲ್ಲ. ಯಾವುದೋ ಕೆಲಸ ಬರ್ಲಿಲ್ಲ ಸರ್ಕಾರಗಳು, ಸರ್ಕಾರ ಏನ್ ಮಾಡ್ತತೆ, ಅವಕ್ಕೆಲ್ಲ ಮಾಡ್ತಾರೆ, ದುಡ್ಡು ವೇತನ ಮಾಡ್ತಾರೆ. ಆದ್ರೆ ನಾವು ಕಷ್ಟ ಮಾಡಿ ಬೇವಸೂರ್ತಿಯಿಂದ ಸಾಯಂಕಾಲ ಮಟ್ಟ ನಾಲ್ಕು ಗಂಟೆ ತನಕ ಇಟ್ಕೊಂಡ್ರೆ ನಮಗೆ ಯಾಕೆ ಕೊಡಬಾರ್ದು ಈ ಸರ್ಕಾರ? ನಾವೇನ್ ಮಾಡಿದೀವಿ ಅಂತ ಸರ್ಕಾರಕ್ಕೆ? ಯಾಕೆ ನಮಗೆ ಹೆಣ್ಮಕ್ಳಿಗೆ ಕರುಣೆ ಇಲ್ಲ ತೋರ್ಸೋದಿಲ್ಲೇನೋ? ಯಾವ್ದಾದ್ರು ಕೆಲ್ಸಕ್ಕೆ ಬರ್ದಂತ ಸರ್ಕಾರಕ್ಕೆಲ್ಲ ವೇತನ ದುಡ್ಡು ಕೊಟ್ಟು ಖರ್ಚು ಮಾಡ್ತದೆ, ಇದಕ್ಕೆ ಯಾಕೆ ಮಾಡಬಾರ್ದು? ನಾವು ಮಕ್ಕಳ ಬಗ್ಗೆ ಅಷ್ಟೆಲ್ಲ ತಗೊಂಡು ಎಲ್ಲ.
ಇದ್ದಂತೆ ನಮಗೂ ಜವಾಬ್ದಾರಿ.
ಗಲಾಟೆ ಮಾಡಬೇಡವ.
ಅದೇ ರೀತಿ ನಾವು ಎಲ್ಲ ಪ್ರತಿಯೊಬ್ಬರು ಜವಾಬ್ದಾರಿನೂ ಇದರಲ್ಲಿ ಬಹಳ ಮುಖ್ಯ.
ಎಲ್ಲಿ ಬಂದಿರಿ ನೀವು ಇಲ್ಲಿ?
ಅದೇ ರೀತಿ ಪ್ರತಿ ಈಗ ಈ ಕಡಿಮೆ ಕೆಲಸ ಮಾಡೋದಕ್ಕೆ ಎಷ್ಟೊಂದು ಸಂಬಳ ಬರುತ್ತೆ, ಆದರೆ ನಾವು ಅಷ್ಟೆಲ್ಲ ಬೆಳಿಗ್ಗೆಯಿಂದ ನಾಲ್ಕು ಗಂಟೆವರೆಗೆ ಕೆಲಸ ಮಾಡಿದ್ರು ನಮ್ಮ ಒಂದು ಅಕೌಂಟಿಗೆ ಹಣ ಜಮಾ ಆಗಲ್ಲ. ಆದ್ರೂ ನಮಗೆ ಮಹಾ ಮಕ್ಕಳು ಇದ್ದಾವೆ, ಬಹಳ ತುಂಬ ಕಷ್ಟಗಳು ಇರ್ತವೆ ಪ್ರತಿಯೊಬ್ಬರಿಗೂ. ಎಲ್ಲರೂ ಈ ಹೋರಾಟದಲ್ಲಿ ನಾವು ಪ್ರತಿ ತಿಂಗಳು ಮಾಡ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಬರ್ತೀವಿ, ಸರ್ಕಾರದವ್ರಿಗೆ ಕೊಡ್ತೀವಿ. ಈಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಸಹ ಇದ್ರ.
ಮಧ್ಯಾಹ್ನದ ಬಿಸಿ ಊಟ ಯೋಜನೆಯನ್ನ ತಾವೆಲ್ಲರೂ ಯಶಸ್ವಿಯಾಗಿ ಇವತ್ತು ಪೂರೈಸಿದಿರಿ. ಆದ್ರೆ ನಿಮಗೆ ಮೂರು ಸಾವಿರ ಮುನ್ನೂರು ಸಂಬಳ ಫಸ್ಟ್ ಪ್ರಾರಂಭ ಹಂತದಲ್ಲಿ, ಆ ನಂತರ ನಾನ್ನೂರು, ಏಳ್ನೂರು, ಎರಡು ಸಾವಿರ, ಮೂರು ಸಾವಿರ, ಇಡೀ ನಿರಂತರ ಹೋರಾಟಗಳ ಫಲವಾಗಿ ಈಗ ತಾನೇ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ, ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಇನ್ನ ಮೊಟ್ಟೆ ಸುಲದ ಹಣ ಕೊಡ್ತೀವಿ ಅಂತ ಹೇಳ್ತಾರೆ, ಕೆಲವು ಮಾಸ್ಟರ್ಗಳು ಕೊಡೋದೇ ಇಲ್ಲ. ಇನ್ನು ಈಗಾಗಲೇ ನಿಮಗೆ ಗುಣಮಟ್ಟದ ಆಹಾರವನ್ನ, ಪೌಷ್ಟಿಕ ಆಹಾರವನ್ನ ಮಧ್ಯಾಹ್ನದ ಶಾಲೆಯ ಮಕ್ಕಳಿಗೆ ಬೇಯಿಸಲಿಕ್ಕೆ ಸರ್ಕಾರ ವಿತರಣೆ ಮಾಡಲಿಕ್ಕೆ ಏಜೆನ್ಸಿಗಳಿಗೆ ಕೊಟ್ಟಿದೆ. ಉಳುಕಿಡಿದಿರ್ತಕ್ಕಂಥ ಬೇಳೆಗಳು, ಹುಳುಗಳನ್ನ ಪಿಳಿ ಪಿಳಿಯಾಗಿ ಹುಳ ತಿಂದಿರ್ತಕ್ಕಂಥ ಗೋಧಿ, ಕಳಪೆ ಪ್ರಮಾಣದ ಅಕ್ಕಿ ಈಗಾಗಲೇ ಇಡೀ ತಾಲೂಕಿನ ಎಲ್ಲ ಶಾಲೆಗಳಿಗೂ ಸಹಿತ ವಿತರಣೆ ಆಗಿದೆ, ಸರಬರಾಜಾಗಿದೆ. ಆದ್ರೆ ಅಂತಹಾರವನ್ನೇ ಬೇಯಿಸಿ ಹಾಕುವಂತ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನ ಬಿಸಿ ಹೇಳೋದೇ ಇಲ್ಲ. ಇನ್ನ ಕಾರ್ಯಕರ್ತೆಯರು ಕೇಳಿದ್ರೆ ಕೆಲಸದಿಂದ ತೆಗೆದಾಕ್ತಾರೆ. ಈಗಾಗಲೇ ಸಂಬಂಧಪಟ್ಟ ಸಹಾಯಕ ನಿರ್ದೇಶಕರಿಗೆ ನಾನು ಕರೆ ಮೂಲಕ ಹೇಳಿದೀವಿ. ಅವ್ರು ಹೇಳ್ತಾರೆ ಯಾವ ಶಾಲೆಯಲ್ಲಿ ಅಂತ ಆಹಾರ ಬಂದಿದೆ ಅದನ್ನು ನಾವು ವಾಪಸ್ ಮಾಡ್ತೀವಿ ಅಂತೇಳಿ. ಯಾವ ಶಾಲೆ ಅಲ್ಲ, Kudligi ತಾಲೂಕಿನ ಎಷ್ಟು ಶಾಲೆಗಳಿದಾವೋ, ಎಷ್ಟು ಹೈಸ್ಕೂಲ್ಗಳಿದಾವೋ, ಎಷ್ಟು ಅನುದಾನಿತ ಅನುದಾನ ರಹಿತ ಶಾಲೆಗಳಿದಾವೋ, ಎಲ್ಲ ಶಾಲೆಗಳಲ್ಲಿ ಸಹಿತ ಬಂದಿರತಕ್ಕಂಥ ಆಹಾರ ಸಾಮಗ್ರಿಗಳು ಕಳಪೆ ಪ್ರಮಾಣದಲ್ಲಿ ಹುಳ ಹಿಡಿದಿರ್ತಕ್ಕಂಥ ಗೋಧಿ, ಹುಳ ಹಿಡಿದಿರ್ತಕ್ಕಂಥ ಬೇಳೆ, ಹುಳ ಹಿಡಿದಿರ್ತಕ್ಕಂಥ ಸಾಮಗ್ರಿಗಳು ಬಂದಿದ್ದಾವೆ. ಇದು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಮ್ಮ ಏಜೆನ್ಸಿಗಳು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಇಂಥ ಆಹಾರವನ್ನ ಕೊಡ್ತಾ ಇದ್ದಾರೆ.
ಇದನ್ನ ಪ್ರಶ್ನೆ ಮಾಡಲಿಕ್ಕೆ ಮಧು ಬಂಗಾರಪ್ಪ ನಮ್ಮ ರಾಜ್ಯದ ಶಿಕ್ಷಣ ಸಚಿವರು ಇಡೀ ಶಾಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆದ್ರೆ ಕಳಪೆ ಆಹಾರದ ಗುತ್ತಿಗೆದಾರರಿಗೆ ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಇವರು? ಇದು ನಮಗೆ ದೊಡ್ಡ ಪ್ರಮಾಣದ ಪ್ರಶ್ನೆ ಆಗಿದೆ. ಇದನ್ನು ಸರಿಪಡಿಸಬೇಕಾಗಿದೆ. ಇದರ ಭಾಗವಾಗಿ ನಮ್ಮ ತಾಯಂದ್ರಿಗೆ ಸರ್ಕಾರ ಈಗಿರುವಂತ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕಿಂತ ಪೂರ್ವಭಾವಿಯಲ್ಲಿ ಕಾನ್ಪುರದಲ್ಲಿ ಸರ್ಕಾರದ ಪ್ರಚಾರಕ್ಕಾಗಿ ಈ ದೇಶದ ಮಹಿಳಾ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಬಂದಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಆರನೇ ಗ್ಯಾರಂಟಿಯಾಗಿ ಬಿಸಿಯೂಟ ಕಾರ್ಯಕರ್ತರಿಗೆ ಆರು ಸಾವಿರ ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಆಶಾ ಕಾರ್ಯಕರ್ತೆಯರಿಗೆ ಇವತ್ತು ಎಂಟು ಸಾವಿರ ರೂಪಾಯಿ ವೇತನ ಜಾಸ್ತಿ ಮಾಡ್ತೀವಿ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನಾರು ಸಾವಿರ ರೂಪಾಯಿ ಇವತ್ತು ವೇತನ ಜಾಸ್ತಿ ಮಾಡ್ತೀವಿ. ಇಡೀ ರಾಜ್ಯದ ಮಹಿಳಾ ಮತ್ತು ಕಾರ್ಮಿಕ ವರ್ಗಕ್ಕೆ ಸಂಬಳ ನಮ್ಮ ಸರ್ಕಾರ ಬಂದ್ರೆ ಆರನೇ ಗ್ಯಾರಂಟಿಯಾಗಿ ಘೋಷಣೆ ಮಾಡ್ತೀವಿ ಅಂತೇಳಿ ಇವತ್ತು ಬಹಿರಂಗವಾಗಿ ಆಶ್ವಾಸನೆ ಕೊಟ್ಟಿದ್ರು. ನಮ್ ಜೊತೆ ಕಾರ್ಮಿಕ ನಾಯಕರ ಜೊತೆ ಮಾತುಕತೆ ಮಾಡಿದ್ರು. ಆದ್ರೆ ಎರಡೂವರೆ ವರ್ಷಗಳ ಕಾಲ ಗತಿಸಿದರು ಕುರ್ಚೆಗಾಗಿ, ಸಿಎಂ ಕುರ್ಚೆಗಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಅಧಿಕಾರಕ್ಕಾಗಿ ಗುದ್ದಾಟ ನಡೀತಾ ಇದೆ. ಇವತ್ತು ಪದವಿಗಾಗಿ ಇವತ್ತು ಈ ದೇಶದಲ್ಲಿ ಆಳುವಂತ ಸರ್ಕಾರ ಪೈಪೋಟಿ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ಸಮಸ್ಯೆಗಳಿಗಾಗಿ ಯಾವ ಈ ದೇಶದಲ್ಲಿರುವ ರೈತರು ಇವತ್ತು ರಾಜ್ಯದಲ್ಲಿ ಭತ್ತ ಬೆಳೆದಿರುವವರು ಭತ್ತದ ಬೆಳೆ, ಕಬ್ಬು ಬೆಳೆದಿರೋರು ಕಬ್ಬು ಬೆಳೆಗೆ ಬೆಲೆ ಬೇಕು ಅಂತೇಳಿ ಸಾವಿರಾರು ಟನ್ನುಗಳ ಗಟ್ಟಲೆ ಕಬ್ಬನ್ನ ಯಾವುದೋ ವ್ಯಕ್ತಿಗಳು ಸುಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರ ಏನ್ ಮಾಡ್ತಾ ಇದೆ? ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವನನ್ನ ಹಿಡಿತಾ ಇದ್ದಾರೆ. ಇಲ್ಲಿ ರೈತರ ಕಬ್ಬುಗಳನ್ನ ಸುಟ್ಟವನು ಯಾರು ಅಂತೇಳಿ ಹಿಡಿಲಿಕ್ಕಾಗ್ತಾ ಇಲ್ವಾ? ಈ ಸರ್ಕಾರದ ನೀತಿನ ಸಕ್ಕರೆ ಕಾರ್ಖಾನೆ ಸಚಿವರು ಇವತ್ತು ಬಾರದೆ ಯಾವುದೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ರೈತರ ಹೋರಾಟಕ್ಕೆ ಬೆಂಬಲ ಬೆಲೆ ನಿಗದಿ ಮಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ರೈತರು ಇವತ್ತು ಈ ತಾಲೂಕಿನಲ್ಲಿ ಸಹಿತ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಸಾವಿರಾರು ಲಕ್ಷ ಜನ ಮೆಕ್ಕೆಜೋಳ ಬೆಳೀತಾ ಇದ್ದಾರೆ. ಆ ಬೆಳೆದಂತ ಬೆಳೆಗಳಿಗೆ ಬೆಲೆ ನಿಗದಿಪಡಿಸದೆ ಕಡಿಮೆ ಬೆಲೆಗೆ ಮಾರಾಟ ಮಾಡಿ ರೈತ ಕಂಗಾಲಾಗ್ತಿದ್ದಾನೆ. ಗೊಬ್ಬರ, ಬೀಜ ಇವತ್ತು ಉಳುಮೆ ಮಾಡಿರ್ತಕ್ಕಂಥ ಫಸಲಿಗೆ ಸರಿಯಾದ ರೀತಿಯಲ್ಲಿ ಬೆಲೆ ಸಿಗದೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಚಿಂತನೆ ನಡೆಸ್ತಾ ಇದ್ದಾನೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕಾಗಿದೆ. ಬೆಳೆಗಳಿಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ರೈತರ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ನಿಗದಿಪಡಿಸಬೇಕಾಗಿದೆ. ಆ ಭಾಗವಾಗಿ ನಾವು ಬಿಸಿಯೂಟ ಕಾರ್ಯಕರ್ತೆಯರಿಗೆ ಸಂಬಳ ಸರ್ಕಾರದ ಸುಪ್ರೀಂ ಕೋರ್ಟ್ ಆದೇಶ, ಅಲಹಾಬಾದ್ ಹೈಕೋರ್ಟ್ ಆದೇಶ ಮಾಡಿದ ಈಗಾಗಲೇ ನಮ್ಮ ಹತ್ರ ದಾಖಲಾತಿ ಕೇಸ್ ನಂಬರ್ ಇದೆ. ಇವರಿಗೆ ಹದಿನೆಂಟು ಸಾವಿರ ರೂಪಾಯಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಸಂಬಳ ಕೊಡಬೇಕು.
ಪ್ರತಿಯೊಬ್ಬ ದುಡಿಯುವಂತ ಮಹಿಳೆಯರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ದಿನಗೂಲಿ ನೌಕರರಿಗೆ ಹದಿನೆಂಟು ಸಾವಿರ ರೂಪಾಯಿ ಮಿನಿಮಮ್ ವೇಜಸ್ ಅನ್ನ ಕೊಡಬೇಕಂತೇಳಿ ಈಗಾಗಲೇ ನಿವೃತ್ತಿ ಆಗಿದ್ದಾರೆ. ನಿವೃತ್ತಿ ಆದವರಿಗೆ ಇಡಿಗೊಂಟು ಕೊಡ್ತಾ ಇಲ್ಲ. ಕೆಂಚಮಲ್ಲನಹಳ್ಳಿಯಲ್ಲಿ ಒಬ್ಬ ತಾಯಿ ಕೆಲಸ ಮಾಡುವಾಗ ಬಿದ್ದು ಕೈ ಮುರ್ಕೊಂಡಿರ್ತಕ್ಕಂಥ ಘಟನೆ ಈಗಾಗಲೇ ಆ ತಾಯಿ ಬಂದಿದ್ದಾಳೆ. ಆ ಎಮ್ಮೆಗೆ ಪರಿಹಾರ ಕೊಡ್ತಾ ಇಲ್ಲ, ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಸಿರಿಬೆಯಲ್ಲಿ ಒಬ್ಬ ಆಯಮ್ಮ ಕುಕ್ಕರ್ ಬ್ಲಾಸ್ಟ್ ಆಗಿ ಅರೆಬರೆ ಕಾಲುಗಳನ್ನು ಸುಟ್ಟುಕೊಂಡಿದ್ರು, ಅವ್ರಿಗೂ ಸಹಿತ ಎಚ್ಚರ ವಹಿಸ್ತಾ ಇಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿತನವೋ, ಆ ಶಾಲೆ ಶಿಕ್ಷಕರ ಇವತ್ತು ಲೋಪವೋ ಒಂದು ಗೊತ್ತಾಗ್ತಾ ಇಲ್ಲ. ಶಾಲೆಗಳಲ್ಲಿ ಇವತ್ತು ಕುಡಿಲಿಕ್ಕೆ ನೀರಿಲ್ಲ, ಕೊಠಡಿಗಳು ಸರಿಯಾದ ಸುಸಜ್ಜಿತವಾಗಿಲ್ಲ, ಇವತ್ತು ಆಟ ಆಡಲಿಕ್ಕೆ ಮೈದಾನಗಳಿಲ್ಲ. ಇವತ್ತು ಶಾಲೆಯಲ್ಲಿ ಶಾಲೆಯ ಮಕ್ಕಳು ಬಂದ್ರೆ ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಶಿಕ್ಷಕರು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಉದಾಹರಣೆಯಾಗಿ ವಿರೂಪಾಪುರದಲ್ಲಿ ಅಂಬೇಡ್ಕರ ಫೋಟೋ ಹಾಕಿಲ್ಲ ಅಂತೇಳಿ ಅಮಾನತು ಆಗ್ತಾ ಇದ್ದಾರೆ. ಇವತ್ತು ಯಾವುದೋ ಜಯಂತಿಗಳನ್ನ ಇವತ್ತು ಆಚರಣೆ ಮಾಡಿಲ್ಲ ಅಂತ ಶಿಕ್ಷಕರು ಅಮಾನತು ಆಗ್ತಾ ಇದ್ದಾರೆ. ಮೂರು ಗಂಟೆ ಬೆಲ್ಲೊಡೆಯಕ್ಕಿಂತ ಮುಂಚೆ ಇವತ್ತು ಬಸ್ಸುಗಳಿಗೆ ಹೋಗ್ಬೇಕಂತೇಳಿ ಮಕ್ಕಳನ್ನ ಶಾಲೆಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಹತ್ತುವರೆ ಆದ್ರೂ ಸಹಿತ ಶಿಕ್ಷಕರು ಶಾಲೆಗಳಿಗೆ ಬರ್ತಾ ಇಲ್ಲ. ಇದನ್ನ ಯಾರು ಕೇಳಬೇಕಾಗಿದೆ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇವತ್ತು ಅಭಿವೃದ್ಧಿ ಪರ್ವ ಕೂಡ್ಲಿಗಿಯಲ್ಲಿ ಬರ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಶಿಕ್ಷಣ, ಆರೋಗ್ಯ ಮತ್ತು ಇವತ್ತು ಈ ಸಮಾಜದ ತಾಲೂಕಿನ ಅಭಿವೃದ್ಧಿ ಅಂತೇಳಿ ಹೇಳ್ತಾ ಇದ್ದಾರೆ ವೇದಿಕೆಗಳಲ್ಲಿ. ಎಲ್ಲಿ ಆಗ್ತಿದೆ ಅಭಿವೃದ್ಧಿ? ಶಾಲೆಗಳಲ್ಲಿ ಎಲ್ಲಿ ಆಗ್ತಿದೆಯಾ? ಇವತ್ತು ಅಂಗನವಾಡಿ ಕೇಂದ್ರಗಳಿದಾವ, ಶಾಲೆ ಕೊಠಡಿಗಳಿದಾವ, ರಸ್ತೆಗಳಿದಾವ, ಊರಿನಲ್ಲಿ ನೀರಿದೆಯಾ, ಶೌಚಾಲಯ ಇದೆಯಾ, ಕುಡಿಲಿಕ್ಕೆ ಆಟ ಪಾಠ ಆಡ್ಲಿಕ್ಕೆ ಅಭಿವೃದ್ಧಿ ಇದೆಯಾ? ಕೋಟಿ ಕೋಟಿ ಹಣ ಬಿಡುಗಡೆ ಆಗ್ತಿದೆ ಸರ್ಕಾರದಲ್ಲಿ. ಈ ಕಡಿಮೆ ಕೂಲಿಗೆ, ಕಡಿಮೆ ಸಂಬಳಕ್ಕೆ ದುಡಿಯುವಂತ ಇಪ್ಪತ್ತ್ ಮೂರು ವರ್ಷಗಳಿಂದ ದುಡಿತಕ್ಕಂತ ಈ ತಾಯಂದ್ರಿಗೆ ಎರಡು ತಿಂಗಳು ಸಂಬಳ ಬಂದಿಲ್ಲ. ಅದು ನಾಲ್ಕು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ಎರಡು ತಿಂಗಳು ಸಂಬಳ ಬಂದಿಲ್ಲ. ಇವತ್ತು ಸಂಬಳ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಹೋರಾಟ ಈ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರಿಗೆ, ಈ ರಾಜ್ಯಕ್ಕೆ ಇವತ್ತೇನು ನೂರು ದಿನಗಳು ಪೂರೈಸಿರ್ತಕ್ಕಂಥ ನೂರು ಕಚೇರಿಗಳನ್ನ ಸರ್ಕಾರದ ಅಡಿಯಲ್ಲಿ ನೂರು ಕಾಂಗ್ರೆಸ್ ಕಚೇರಿಗಳನ್ನ ಉದ್ಘಾಟನೆ ಮಾಡಲಿಕ್ಕೆ ಇವತ್ತೇನು ಇವತ್ತು ಬರ್ತಾ ಇದ್ದಾರೆ. ಕೇಂದ್ರದ ಇವತ್ತು ಕೇಂದ್ರದ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರನ್ನ ನಾವಿವತ್ತು ಹೇಳ್ತಾ ಇದ್ದೇವೆ, ಗೋ ಬ್ಯಾಕ್ ರಾಹುಲ್ ಗಾಂಧಿ, ನಮ್ಮ ಕರ್ನಾಟಕಕ್ಕೆ ನೀನು ಬರುವಾಗಿಲ್ಲ, ನೀನು ಹೇಳಿರುವಂತ ಹೇಳಿಕೆಗಳು ಇವತ್ತು ನಡೀತಾ ಇಲ್ಲ. ಬಿಹಾರದ ಚುನಾವಣೆಯಲ್ಲಿ ಮುಖಭಂಗ ಆಗಿದೆ. ನಾಚಿಕೆಗೇಡು ಆರು ಕ್ಷೇತ್ರಗಳನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ದೇಶದ ದೊಡ್ಡ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಈ ನಾಯ ಸೋಲಾಗ್ತಾ ಇದೆ. ಕೊಟ್ಟ ಮಾತುಗಳನ್ನು ನಡ್ಕೊಳ್ತಾ ಇಲ್ಲ.
ಆ ಕಾರಣಕ್ಕಾಗಿ ಈ ರಾಜ್ಯದಲ್ಲಿ ಗೋ ಬ್ಯಾಕ್ ರಾಹುಲ್ ಗಾಂಧಿ ಅಂತೇಳಿ ನಾವು ಅಭಿಯಾನ ಮಾಡ್ತಾ ಇದ್ದೀವಿ. ಇವತ್ತು ಅಂಗನವಾಡಿ ಬಿಸಿ ಊಟ ಆಶಾ ಕಾರ್ಯಕರ್ತರು, ಹಿಂದುಳಿದ ಎಲ್ಲ ಕಾರ್ಯಕರ್ತರು, ರಾಜ್ಯ ನಾಯಕರು ಸಭೆ ಕರೆದು ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರ್ಕುಡ್ದು ನೀವು ಹೇಳಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರ ಹೇಳಿಕೆ ಇವತ್ತು ಆರನೇ ಗ್ಯಾರಂಟಿ ಜಾರಿ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಇಟ್ಟುಕೊಂಡು ನಮ್ಮ ಕಾರ್ಯಕರ್ತೆಯರ ಬಾಕಿ ಇರುವ ಸಂಬಳ ಕೊಡಬೇಕು. ಕಳಪೆ ಆಹಾರ ಇವತ್ತೇನು ಸರಬರಾಜು ಆಗ್ತಿದೆ ಅದು ಕೊಡಬೇಕು, ವಿತರಣೆ ಸರಿಯಾದ ಗುಣಮಟ್ಟದ ಆಹಾರ ಕೊಡಬೇಕು. ಇವತ್ತು ಯಾರು ನಮ್ಮ ಅಪಾಯದಲ್ಲಿ ಕೆಲಸ ಮಾಡುವಾಗ ಕೆಂಚಮಲ್ಲನಹಳ್ಳಿ ಒಬ್ಬ ತಾಯಿ ಇವತ್ತು ಅಪಘಾತದಲ್ಲಿದ್ದು ಕೈ ಮುರ್ಕೊಂಡಿದ್ದಾಳೆ. ಆ ತಾಯಿಗೆ ಈಗಾಗಲೇ ಆ ಕುಟುಂಬಕ್ಕೆ ಸಹಾಯ ನೀಡಬೇಕು. ಇನ್ನು ಎಲ್ಲ ಶಾಲೆಗಳಲ್ಲಿ ಅಪಾಯ ಈಗಾಗಲೇ ಸರ್ಕಾರದ ನಿಯಮಾವಳಿ ಇದೆ, ಈಗ ಅದರಲ್ಲಿ ಆದೇಶ ಇದೆ, ಅವರು ನೋಡಿ ಕಾನೂನು ಚೌಕಟ್ಟಿನಲ್ಲಿದ್ದರೆ ಅವರಿಗೆ ಪರಿಹಾರ ಕೊಡಿ ಅಂತ ಹೇಳ್ತಾ ಇವತ್ತು ನಮ್ಮ ಹೋರಾಟ ಕೇವಲ ಕೂಡ್ಲಿಗಿ ಒಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಕಟ್ಟ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಕಟ್ಟ ಕಡೆಯಲ್ಲೂ ಸಹಿತ ನಿರಂತರ ಹೋರಾಟ ನಡೀತಾ ಇದೆ. ಇಡೀ ಬಿಸಿಯೂಟ ಕಾರ್ಯಕರ್ತರ ಹೋರಾಟ ಆಯಾ ತಾಲೂಕು ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ಎಲ್ಲ ಶಾಲೆಗಳ.
ಕ್ಲೀನ್ ಮಾಡಿ ಮಾಡ್ರಿ ಅಂತ ಹೇಳ್ತಾರೆ. ಕ್ಲೀನ್ ಮಾಡಿ ಮಾ ಒಣ ಹಾಕಿ ಕ್ಲೀನ್ ಮಾಡಿ ಮಾಡ್ರಿ ಅಂತ ಹೇಳ್ತಾರೆ. ಶಾಲೆಗೆ ಬಂದು.